ಖಾಸಗಿ ಪಿಜಿಯಲ್ಲಿ ಬಾಗಲಕೋಟೆ ವಾಗ್ದೇವಿ ಪಿಯು ಕಾಲೇಜ್ ಪ್ರಥಮ ವರ್ಷದ ಸೈನ್ಸ್ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾಳೆ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ನಿನ್ನೆ ಸಂಜೆ ನಡೆದ ಘಟನೆ ಇದು. ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ಕಂಡಂತಹ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುನಗ ತಾಂಡಾದ Seema ರಾಠೋಡ್ ಹದಿನೇಳು ವರ್ಷದ ಮೃತ ವಿದ್ಯಾರ್ಥಿನಿ. ಅಷ್ಟಕ್ಕೂ ಈ ಘಟನೆಯ ಹಿನ್ನೆಲೆಯನ್ನ ನೋಡೇ ಬಿಡೋಣ. ವಿದ್ಯಾರ್ಥಿನಿಯನ್ನ ಜಾತ್ರೆಗೆಂದು ಮನೆಗೆ ಕರೆದುಕೊಂಡು ಹೋಗಿರ್ತಾರೆ ಪೋಷಕರು. ಜಾತ್ರೆ ಮುಗಿಸಿ ಮತ್ತೆ ಪಿಜಿಗೆ ಸೀಮಾ ಎನ್ನುವ ವಿದ್ಯಾರ್ಥಿನಿಯ ಚಿಕ್ಕಪ್ಪ ಬಿಡ್ತಾರೆ. ವಿದ್ಯಾಗಿರಿಯ ಹದಿನೇಳನೇ ಕ್ರಾಸ್ನಲ್ಲಿರುವ ಪಿಜಿಯಲ್ಲಿ ವಿದ್ಯಾರ್ಥಿನಿಯರು ಇರದಿದ್ದ ಕಾರಣ ಹದಿಮೂರನೇ ಕ್ರಾಸ್ನಲ್ಲಿರುವ ಪಿಜಿಗೆ ಕಳಿಸ್ತಾರೆ. ಇದರಿಂದ ವಿದ್ಯಾರ್ಥಿನಿ ಮನೆಗೆ ಬರುವುದಾಗಿ ತಾಯಿಯೊಂದಿಗೆ ಮಾತನಾಡಿದ್ದಾರೆ. ಅಲ್ಲಿ ಇರುವ ಸೆಕ್ಯೂರಿಟಿ ಸೋಮವಾರ ಕರೆದುಕೊಂಡು ಹೋಗಿ ಎಂದಿದ್ದಾರೆ. ರವಿವಾರ ನಿಮ್ಮ ಚಿಕ್ಕಪ್ಪ ಕರೆದುಕೊಂಡು ಬರ್ತಾರೆ ಎಂದು ಹೇಳಿದ ಮೇಲೆ ಸರಿ ಎಂದಿದ್ದಾರೆ ಸೀಮಾ. ಸ್ವಲ್ಪ ಸಮಯದ ನಂತರ ವಿದ್ಯಾರ್ಥಿನಿ ನೇಣು ಹಾಕಿಕೊಂಡ ದೃಶ್ಯ ಕಂಡು ಇತರೆ ವಿದ್ಯಾರ್ಥಿನಿಯರು ಓಡೋಡಿ ಪಿಜಿಯಿಂದ ಹೊರಗೆ ಬಂದಿದ್ದಾರೆ. ಒಳಗೆ ದೌಡಾಯಿಸಿ ಸೆಕ್ಯೂರಿಟಿ ಗಾರ್ಡ್ ಹೋಗ್ತಾರೆ. ದೃಶ್ಯ ಕಂಡು ಒಂದು ಕ್ಷಣ ಹೌಹಾರ್ತಾರೆ. ಸ್ಥಳದಲ್ಲಿ ಜಮಾಯಿಸಿದ ವಿದ್ಯಾರ್ಥಿಗಳ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೇಣು ಬಿಚ್ಚಿ ಆಸ್ಪತ್ರೆಗೆ ಪಿಜಿ ಸಿಬ್ಬಂದಿ ವಿದ್ಯಾರ್ಥಿನಿಯನ್ನ ಸಾಗಿಸ್ತಾರೆ. ಇನ್ನು ಚಿಕಿತ್ಸೆ ಫಲಕಾರಿಯಾಗದೆ ವಿದ್ಯಾರ್ಥಿನಿ ಸಾವನ್ನಪ್ಪಿರ್ತಾಳೆ. ಈ ಸುದ್ದಿ ಪೋಷಕರಿಗೆ ತಿಳಿಯುತ್ತಿದ್ದಂತೆ ಮಗಳ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ ಮತ್ತು ಪಿಜಿ ಸಿಬ್ಬಂದಿ ವಿರುದ್ಧ ಆಕ್ರೋಶ ಹೊರಹಾಕ್ತಾರೆ. ಮರಣೋತ್ತರ ಪರೀಕ್ಷೆಗೆ ವಿದ್ಯಾರ್ಥಿನಿಯ ಮೃತದೇಹವನ್ನ ತೆಗೆದುಕೊಂಡು ಹೋಗಿದ್ದ ಶವಾಗಾರದ ಮುಂದೆ ಸೀಮಾ ಕುಟುಂಬಸ್ಥರ ಕಣ್ಣೀರು ಹಾಕುವ ದೃಶ್ಯ ಮನ ಕಲಕುವಂತಿದೆ. ಪೋಷಕರು ಹೇಳುವುದೇನೆಂದ್ರೆ ವಿದ್ಯಾರ್ಥಿನಿಗೆ ಪಿಟ್ಸ್ ಬಂದಿದೆ ಎಂದು ಕರೆ ಮಾಡಿದ್ರು, ನಂತರ ನೇಣು ಹಾಕಿಕೊಂಡಿದ್ದಾಳೆ ಅಂತಿದ್ದಾರೆ. ಸಾವಿನಲ್ಲಿ ಸಂಶಯವಿದೆ, ಸೂಕ್ತ ತನಿಖೆ ಆಗಬೇಕು ಅಂತ ಕುಟುಂಬಸ್ಥರ ಆಗ್ರಹ ವ್ಯಕ್ತಪಡಿಸಿದ್ದಾರೆ.
मार मार मेले लाल भाग मेले
ನನ್ ಮಗಳು ಮರ್ಡರ್ ಆಗೈತಿ. ಸೀಸ್ ಮಾಡ್ರಿ ಹಾಸ್ಟೆಲ್, ಸೀಸ್ ಮಾಡ್ರಿ. ನಾ ತೆಗಿಯುತ್ತ ನಾ ಓಪನ್ ಮಾಡುವಂಗಿಲ್ಲ. ಸೀಸ್ ಮಾಡ್ರಿ.
मार मेले मार मारन माता पुट
Vagdevi hostel seize. My daughter is murder. First P U C Seema Rathod, Mantappa Rathod at Sunag L T one. Enquiry immediately. Seize it. Vagdevi hostel and college, seize it. Immediately seize it. Where is police? Where is police? I will complaint. Where is police? Please, please, police. Immediately in city hospital.
बेटी ना काय नाही kiwi है यारी बापू Kiwi है।
I will complaint. Huh? Devi hostel. Please call me police. Seema Rathod murder. Seema Rathod mother. I am Shakuntala Mantappa Rathod. Please call police. Please call police.
Base आउँछ पुलिस साबियानो सेत बेस ಆಮೇಲೆ ಸೆ ಆಮೇಲೆ ಜಾಮೇಲೆ ಪೊಲೀಸ್ ಸ್ಟೇಷನ್ ಜಾಮೇಲೆ.
ನವನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನಷ್ಟೇ ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ. Praveen Hadpad, K M M Kannada news, Bagalkot.